ಎಲ್ಲರಿಗೂ ನಮಸ್ಕಾರ. Balina Navika ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಇಂದಿನ ದಿನ ಒಂದು ಹಬ್ಬದ ವಿಶೇಷವಾಗಿ ಒಂದು ತಿಳಿಸತಕ್ಕಂಥ ಮಾಹಿತಿ, ಹಬ್ಬ ಮಾಡುವುದು ಶುಭನ ಅಥವಾ ಅಶುಭನ ಅಂದರೆ ತಾರೀಕು ಹದ್ ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಎಷ್ಟೋ ಜನ ನ್ಯೂಮರಾಲಜಿ ಪ್ರಕಾರ ಏನು ಹೇಳ್ತಾ ಇದ್ದಾರಪ್ಪ ಅಂದರೆ ಮಾಡುವುದು ಅಶುಭ. ಏನಾಗತ್ತೆ ಅಂದರೆ ಒಂದು ಕೆಟ್ಟ ಒಂದು ಗ್ರಹಗಳ ಬಲ ಇರಲ್ಲ, ಯಾರು ಒಂದು ಹಬ್ಬ ಮಾಡ್ತಾರೋ ಎಲ್ಲವನ್ನು ಕಳ್ಕೊತಾರೆ ಅನ್ನತಕ್ಕಂಥ ಮಾಹಿತಿ ಎಲ್ಲರೂ ನೀಡ್ತಾ ಇದ್ದಾರೆ. ಆಯಿತು, ನೆಕ್ಸ್ಟ್ ನಮಗೆ ಹಿಂದಿನಿಂದನೂ ಬಂದಿರೋದು ಯಾವುದು, ನ್ಯೂಮರಾಲಜಿನ ಅಥವಾ ಪಂಚಾಂಗದ ವಿಚಾರನ? ಅಂದರೆ ಈ ಪಂಚಾಂಗ ನಾನು ಮುಂಚೆನೆ ಹೇಳಿದ್ದೆ ಏನಂತ, ನಮಗೆ ಯಾವುದ್ರ ಬಗ್ಗೆ ಬೇಕಪ್ಪ ಅಂದರೆ ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ, ಈ ಐದರದ ಮೇಲೆ ಡೇಟಾಬೇಸ್ ಮೇಲೇ ಯಾವುದೇ ಹಬ್ಬ ಹರಿದಿನಗಳು ನಾವು ಆಚರಿಸುವಂಥದ್ದು. ಆಮೇಲೆ ನಮಗೆ ಯಾವಾಗ ಬರುತ್ತಪ್ಪ ಈ ಒಂದು ಹಬ್ಬದ ದಿನ ಯಾವಾಗ ಬರುತ್ತೆ ಅಂದರೆ ಹುಣ್ಣಿಮೆಯ ಹಿಂದಿನ ದಿನದಂದು. ಹಾಗಾಗಿ ಬಂದಿರೋದು ಅಂದರೆ ಶ್ರಾವಣ ಮಾಸದ ಹಿಂದಿನ ದಿನ, ಅಂದರೆ ಪ ಹುಣ್ ಪೌರ್ಣಮಿಯ ಹಿಂದಿನ ದಿನ, ಚತುರ್ಥಿ ದಿನ ಬರಬೇಕಾಯಿತು, ಹಾಗಾಗಿ ಬಂದಿದೆ. ಆದರೆ ಆ ಶುಭನ ಅಶುಭನ ಅಂತ ಮಾಹಿತಿ ನಿಮಗೆ ಸಾಕಷ್ಟು ಜನಕ್ಕೆ ಬೇಕಾಗಿದೆ. ಏನಾಗತ್ತೆ ಮಾಡಿದ್ರೆ ಏನಾಗಲ್ಲ ಅನ್ನೋದು ನಿಮಗೆ ತಿಳುವಳಿಕೆ ಕೊಡ್ತಾ ಇದ್ದೀನಿ. ಈ ಹಬ್ಬ ಅಂತ ಹೇಳಿದ ತಕ್ಷಣ ತಮ್ಗೆಲ್ಲರಿಗೂ ಒಂದು ಚಿಕ್ಕದೊಂದು ವಿಚಾರ ಹೇಳಬೇಕು. ಏನು ಅಂದರೆ ಈ ಎಂಟು ಅನ್ನತಕ್ಕಂಥ ಒಂದು ಮಾಹಿತಿ ಏನಪ್ಪ ಅಂದರೆ ಶನಿಯ ಒಂದು ನಂಬರ್ ಅಂತ ಹೇಳ್ತೀವಿ ನಾವು. ಆ ನಂಬರ್ನ ಎಲ್ಲವನ್ನು ಕೂಡಿಸಿದಾಗ ಹೀಗೆ ನೋಡಿ, ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಅಂದರೆ ನಮಗೆ ಶನಿಗೆ ಕೇತು ಬರ್ತಾರೆ. ಅಂದರೆ ಶನಿಗೆ ಕೇತು ಬಂದರೆ ಏನಂತ ಫಲ ಅಂದರೆ ಶನಿ ಒಂದು ಏನೇ ಆದರೂ ನಿಧಾನವಾಗಿ ಚಲಿಸುವನು ಹಾಗೂ ಕೇತು ಬಂದು ಎಲ್ಲವನ್ನು ಕತ್ರಿ ಮಾಡುವನು ಅನ್ನತಕ್ಕಂಥ ವಿಚಾರ ಇದೆ. ಹಾಗಾಗಿ ಅಂದಿನ ದಿನ ಶು ಒಂದು ಒಂದು ಲಕ್ಷ್ಮೀ ಹಬ್ಬವನ್ನು ಮಾಡುವುದರಿಂದ ಅಶುಭ ಅಂತ ನ್ಯೂಮರಾಲಜಿ ಪ್ರಕಾರ ಹೇಳ್ತಿರುವಂಥ ಮಾಹಿತಿ ಹೇಳ್ತಾ ಇರೋದು. ಆದರೆ ಆ ಅಂದಿನ ವಾರ ಯಾವುದಪ್ಪ, ವಾರಾಧಿಪತಿ ಯಾರು? ಶುಕ್ರ. ಹಾಗಾಗಿ ಶುಕ್ರನ ಮಿತ್ರ ಯಾರು? ಶನಿ. ಹಾಗೂ ಶನಿಗೆ ಒಂದು ಶುಕ್ರನಿಗೆ ಒಂದು ಅಂದರೆ ಯಾವ ಗ್ರಹಗಳು ಅತಿ ಮಿತ್ರವ ಅಂದರೆ ರಾಹು ಕೇತುಗಳು. ಅಂದರೆ ರಾಹು ಕೇತುಗಳು ಅತಿ ಮಿತ್ ಮಿತ್ರ ಸ್ಥಾನದಲ್ಲಿ ಇರುವಂತಕ್ಕಂಥದ್ದು. ಹಾಗಾಗಿ ಎಂಟನೆಯ ತಾರೀಕಿನಂದು ನಾವು ಹಬ್ಬನ ಮಾಡಿದ್ದೆ ಆದರೆ ಏನು ಯಾವುದೇ ಥರದ ಅಶುಭ ಇಲ್ಲ, ಅಂದರೆ ಅಶುಭ ಸ್ಥಾನ ಬರೋಲ್ಲ ಒಂದು. ಎರಡನೇದಾಗಿ ಹೋರಾ ಪದ್ಧತಿಯ ಮೇಲಿಗೆ, ಅಂದರೆ ನಮಗೆ ಒಂದು ಹೋರಾ ಸ್ಥಾನ ಬರುತ್ತೆ. ಆ ಸಮಯದಲ್ಲಿ ನಾವು ಕಳಶವನ್ನು ಹೂಡಿದೆ ಆದರೆ ಯಾವುದೇ ಸಮಸ್ಯೆಯಿಂದನೂ ಯಾವುದೇ ಥರದ ಸಮಸ್ಯೆ ಇದ್ದರೂ ಅದು ದೂರ ಮಾಡ್ಕೊಳ್ಳುವಂಥ ಪರಿಸ್ಥಿತಿ ಇರುತ್ತೆ. ಆಯಿತು, ಆ ಸಮಯನ ನಾನು ಮುಂದೆ ತಿಳಿಸ್ತೀನಿ. ಆಯಿತು, ಅವ ಒಂದು ಅವತ್ತಿನ ದಿನದ ಪಂಚಾಂಗದ ಬಗ್ಗೆ ತಮಗೆ ಮಾಹಿತಿ ನೀಡ್ತೀನಿ ಅಂತ ಹೇಳಿದ್ದೆ, ವಿತ್ ಪ್ರೂಫ್ ಹೇಳ್ತೀನಿ ಅಂತ ಹೇಳಿದ್ದೆ. ನಿಮಗೆ ಮುಂಚೆನೇ ಹೇಳಿದ್ದೆ, ಒಂದು ಆ ಒಂದು ಹಿಂದೂ ಕ್ಯಾಲೆಂಡರ್ ಅನ್ನೋದು ಇದೆ, ತಾವೆಲ್ಲರೂ ಡೌನ್ಲೋಡ್ ಮಾಡ್ಬೋದು. ಅಂದಿನ ದಿನ ಯಾವ ತಿಥಿ ಯಾವ ನಕ್ಷತ್ರ ಏನಿದೆ ಅನ್ನತಕ್ಕಂಥ ಮಾಹಿತಿ ಇದೆ ಅಪ್ಪ, ನೀವೇ ನೀವೇ ತಿಳ್ಕೊಳ್ಳೋ ಅಂಥ ಮಾಹಿತಿ ಇದೆ ಅಂತ ಹೇಳಿದ್ದೆ. ನೋಡಿ, ಅಂದಿನ ದಿನ ಎಂಟನೆಯ ತಾರೀಕು ಅಂದ್ರೆ ಮುಂದಿ ಒಂದು ಮುಂದಿನ ವಾರ ಶುಕ್ರವಾರದಂದು ಶುಕ್ಲ ಪಕ್ಷದ ಚತುರ್ಥಿ, ಶ್ರಾವಣ ಮಾಸದಲ್ಲಿ ತಿಥಿ ಬಂದು ಚತುರ್ದಶಿ ಇದೆ, ಅಂದ್ರೆ ಹದಿನಾಲ್ಕನೇ ತಿಥಿ ಇದೆ. ಪಕ್ಷ ಶುಕ್ಲ ಪಕ್ಷ, ನಕ್ಷತ್ರ ಉತ್ತರ ಆಷಾಢ, ಒಂದು ಯೋಗ ಕರ್ಣ ಅದು ಒಳ್ಳೆಯದಾಗಿದೆ. ವಾರ ಶುಕ್ರವಾರ ಆಯಿತು. ನಮಗೆ ಯಾವ ಯಾವುದೇ ಒಂದು ಒಂದು ವಿಚಾರ ಹೇಳಬೇಕು ಅಂದರೆ ಆ ವಾರ ಹಾಗೂ ನಕ್ಷತ್ರ ಚೆನ್ನಾಗಿದ್ದದ ಪಕ್ಷದಲ್ಲಿ ತಿಥಿ, ವಾರ, ನಕ್ಷತ್ರ ಈ ಮೂರು ಚೆನ್ನಾಗಿದೆ. ಹಾಗಾಗಿ ಯೋಗಕರಣನು ಐವತ್ತೈವತ್ತು ಭಾಗದಲ್ಲಿ ಫಲ ಇದೆ, ತೊಂದರೆ ಇಲ್ಲ. ಆದರೆ ನಮಗೆ ಸಿಕ್ಕಂಥ ಮಾಹಿತಿ ಅಂದರೆ ಹೋರಾ ಪದ್ಧತಿಯ ಮೇಲಿಗೆ, ಅಂದರೆ ನಮಗೆ ಪ್ರತಿ ಒಂದು ಗಂಟೆಗೆ ಹೋರಾ ಪದ್ಧತಿ ಇರುತ್ತೆ. ಅಂದರೆ ಒಂದರಿಂದ ಒಂದು ಕಾಲು ಗಂಟೆ ಎರಡು ಗಂಟೆಗೆ ಹೋರಾ ಅಂತ ಬರುತ್ತೆ. ಅಂದರೆ ಯಾವ ಒಂದು ನವಗ್ರಹಗಳು ಹೇಗೆ ಒಂದು ನಾವು ಎಲ್ಲ ಗ್ರಹಗಳು ಒಂದೊಂದು ಸಮಯದಲ್ಲಿ ಆ ಸಮಯದಲ್ಲಿ ಅವರ ಒಂದು ಬಲವನ್ನು ಉಂಟು ಮಾಡ್ತಾರೆ. ಶುಕ್ರವಾರ ಅಂದಿದ ತಕ್ಷಣನೇ ತಮಗೆಲ್ಲ ಒಂದು ಶುಕ್ರನ ಸ್ಥಾನ ಏನಪ್ಪ ಅಂದರೆ ಅವರು ಒಂದು ಬಿಳಿಯ ವಸ್ತ್ರವನ್ನು ಇಷ್ಟಪಡೋರು ಅಂತ, ಅಂದರೆ ಬಿಳಿಯ ವಸ್ತ್ರ ಹಾಗೂ ಲಕ್ಷ್ಮಿಯ ಸ್ಥಾನವನ್ನು, ಅಂದರೆ ನಮಗೆ ಶುಕ್ರ ಹೊಲಿಬೇಕು ಅಂದರೆ ಲಕ್ಷ್ಮೀನ ಪೂಜೆ ಮಾಡಬೇಕಾಗತ್ತೆ. ಆಯಿತು, ಹಾಗಾಗಿ ನಾನು ಹಿಂದಿನ ವಿಡಿಯೋಲಿ ನಾನು ತಿಳಿಸಿದ್ದೆ ಏನಂತ, ಒಂದು ಶನಿಯ ವಿಚಾರ ಬಂದಾಗ ಅವರ ಧರ್ಮಪತ್ನಿಯಾದ ಜ್ಯೇಷ್ಠಾದೇವಿಯ ಬಗ್ಗೆ ತಮಗೆಲ್ಲ ತಿಳಿಸಿದ್ದೆ. ಯಾವ ಕಾರಣಕ್ಕೆ ಈ ಮಾಹಿತಿ ನೀಡ್ತಾ ಇದ್ದೀನಪ್ಪ ಅಂದರೆ, ಈ ಒಂದು ವಾರ ಹನ್ನೊಂದನೇ ವಾರ ಬರುತ್ತೆ. ಅಂದರೆ ಪ್ರತಿ ವರ್ಷದಂತೆ ಹನ್ನೊಂದನೇ ವಾರ ಅಥವಾ ಒಂಬತ್ತನೇ ವಾರದಲ್ಲಿ ಒಂದು ವರವನ್ನು ಕೊಡತಕ್ಕಂಥ ಮಹಾಲಕ್ಷ್ಮಿಯು ನಮಗೆ ಕಟಾಕ್ಷ ಸಿಗುತ್ತಾಳೆ ಅನ್ನೋ ಅನ್ನತಕ್ಕಂಥ ವಿಚಾರ.
ಈ ಒಂದು ವರವನ್ನು ಕೊಡುವಂಥ ಒಂದು ಲಕ್ಷ್ಮಿಯ ವಿಚಾರ ಹೇಳಬೇಕು ಅಂದರೆ, ಯಾವುದೇ ಒಂದು ಚಿಕ್ಕ ಮಗುವಿಗೂ, ಅಂದರೆ ನಮ್ಮ ಮನೆಯಲ್ಲಿರತಕ್ಕಂಥ ಯಾವುದೇ ಒಂದು ಒಂದು ಮಗು ಆಗಿರ್ಬೋದು ಅಥವಾ ಒಬ್ಬ ಮನುಷ್ಯನ ಬಗ್ಗೆ ಆಗಿರ್ಬೋದು, ನಮಗೆ ಅವರಿಂದ ನಾವು ಏನೇ ಒಂದು ಪ್ರತಿಫಲ ಕೊಡಬೇಕು ಅಂದರೂ ಏನು ಬೇಕಪ್ಪ ಅಂದರೆ ಅವರು ಇಷ್ಟಪಟ್ಟಂಥ ವಸ್ತುಗಳನ್ನ ಕೊಟ್ಟರೆ ಮಾತ್ರನೇ ಅವರು ನಮ್ಮ ಮಾತು ಕೇಳ್ತಾರೆ. ಹಾಗೇನೆ ಲಕ್ಷ್ಮೀ ವಿಚಾರ ಬಂದಾಗನು ತಮಗೆಲ್ಲ ಅವರ ಇಷ್ಟಪಟ್ಟದನ್ನು ಕೊಟ್ಟಿದ್ದೇ ಆದಲ್ಲಿ ಮಾತ್ರನೇ ತಮಗೆ ಒಲಿಯತಕ್ಕಂಥದ್ದು. ಅದು ಯಾವುದು, ಏನು ವಸ್ತು ಅನ್ನೋದಂಥ ಮಾಹಿತಿ ನನ್ನ ಈ ಮಧ್ಯ ವಿಡಿಯೋ ವಿಡಿಯೋವಿನ ಮಧ್ಯಭಾಗದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಈ ವಿಡಿಯೋ ತಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ನೋಡಿ, ಇವಾಗ ತಮಗೆ ಹೇಳತಕ್ಕಂಥ ಮಾಹಿತಿ ಏನು ಅಂದರೆ, ಎಂಟನೆಯ ತಾರೀಕಿನಂದು ನಿಮಗೆ ಹೇಳಿದ್ದೆ ಯಾವ ಬಲ ಇದೆ ಅಂತ ನಕ್ಷತ್ರದ ವಿಚಾರ ಹೇಳಿದೆ. ಅವತ್ತಿನ ದಿನ ನಾನು ಬೆಂಗಳೂರಿನ ಬಗ್ಗೆ ಹೇಳ್ತಾ ಇದ್ದೀನಿ. ನೀವು ಯಾವ ಜಾಗದಲ್ಲೇ ಇದ್ದೀರೋ ಅದರಲ್ಲಿ ನಿಮ್ಮ ಸೆಟ್ಟಿಂಗ್ಸ್ ಆ್ಯಪಲ್ಲಿ ಹೋಗ್ಬಿಟ್ಟು, ಆ್ಯಪಿನ ಸೆಟ್ಟಿಂಗ್ಸ್ಗೆ ಹೋಗ್ಬಿಟ್ಟು ತಾವು ಇರತಕ್ಕಂಥ ಜಾಗ ಅಂದರೆ ಬೆಂಗಳೂರ, ಮೈಸೂರ, ಅದನ್ನು ಬದಲಾವಣೆ ಮಾಡ್ಕೊಳ್ಳಿ. ಹಾಗಾಗಿ ನಾನು ಬೆಂಗಳೂರಿನ ವಿಚಾರದ ಬಗ್ಗೆ ಹೇಳ್ತಾ ಇದ್ದೀನಿ. ಅಂದಿನ ದಿನ ರಾಹುಕಾಲ ಇರತಕ್ಕಂಥ ಸಮಯ ಎಷ್ಟಪ್ಪ ಅಂದರೆ ಹತ್ತು ಐವತ್ತೊಂದರಿಂದ ಹನ್ನೆರಡು ಇಪ್ಪತ್ತೈದು ಗಂಟೆ, ಅಂದರೆ ಆ ಸಮಯ ತನಕನೂ ರಾಹುಕಾಲ ಇದೆ. ಹಾಗೂ ಗುಳಿಕ ಕಾಲ ಏಳು ನಲವತ್ತೆರಡರಿಂದ ಒಂಬತ್ತು ಹದಿನಾರು ತನಕ ಗುಳಿಕ ಕಾಲ ಇದೆ ಅನ್ನತಕ್ಕಂಥ ಮಾಹಿತಿ. ಹಾಗೂ ನಮಗೆ ಶುಭ ಗಳಿಗೆ ಅಂತ ಹೋದಾಗ ಅಭಿಜಿತ್ ಮುಹೂರ್ತ ಅಂತ ಬರುತ್ತೆ. ಅದು ಯಾವಾಗ ಯಪ್ಪ ಇದೆ ಅಂದರೆ ಹನ್ನೆರಡು ಗಂಟೆಯಿಂದ ಹನ್ನೆರಡು ಐವತ್ತು. ಆದರೆ ಅದು ಸಾಮಾನ್ಯ ಜನರಲ್ ಆಗಿ ಕೊಟ್ಟಿರ್ತಾರೆ. ನಾವು ಅದನ್ನು ಒಂದು ಪರಿಶೀಲಿಸಿ ಯಾ ಎಷ್ಟು ಗಂಟೆಗೆ ಅನ್ನೋದು ನಾವು ತಗೊಳ್ಬೇಕಾಗತ್ತೆ. ಆಯಿತು, ನಾವು ಈ ಒಂದು ಕಳಶ ಹೂಡಬೇಕು ಯಾವ ಸಮಯದಲ್ಲಿ ನಮಗೆ ಒಂದು ಸಮಯ ಒಳ್ಳೇದಪ್ಪ ಅನ್ನತಕ್ಕಂಥ ಮಾಹಿತಿ ನೋಡಿ. ಆ್ಯಕ್ಚುಲಿ ಶುಭ ಸ್ಥಾನ ಅಂತ ಬರುವಂಥದ್ದು ನಮಗೆ ಅಮೃತಗಳಿಗೆ, ಅಂದರೆ ತಮಗೆಲ್ಲರಿಗೂ ವಿಚಾರ ಹೇಳ್ತಾ ಇದ್ದೀನಿ. ಅಮೃತ ಗಳಿಗೆಯಲ್ಲಿ ತಾವೇನಾದರೂ ಆ ಒಂದು ಕಳಶ ಹೂಡಬೇಕು ಅಂತ ಇಷ್ಟಪಟ್ಟಿದ್ದೆ ಆದಲ್ಲಿ ಒಂಬತ್ತು ಹದಿನಾರಿಂದ ಹತ್ತು ಐವತ್ತೊಂದು ಅಂತ ಸಮಯ ಬರುತ್ತೆ. ಆದರೆ ಒಂಬತ್ತು ಹತ್ತರಿಂದ ಒಂದು ಹತ್ತು ಐವತ್ತೊಂದರ ತನಕನೂ ಯಾವ ಹೋರೆ ಇರುತ್ತೆ ನೋಡಿ, ಲೆಕ್ಕ ಹಾಕೊಳ್ಳಿ. ಶನಿ ಹಾಗೂ ಗುರುವಿನ ಹೋರೆ ಬರುತ್ತೆ. ಆದರೆ ತಮಗೆಲ್ಲ ಇವಾಗ ಇನ್ನ ನಾನು ಯಾವ ಗ್ರಹಗಳು ಹೇಳ್ತಾ ಇದ್ದೀನಿ ಅಂದರೆ ಶನಿಯ ವಿಚಾರ ಮಾತ್ರನೇ ನಾನು ಇನ್ನ ಶುರು ಮಾಡಿರೋದು. ಇನ್ನ ಗುರುವಿನ ವಿಚಾರ ಇನ್ನ ಎಲ್ಲ ಗ್ರಹಗಳು ಇನ್ನ ಉಳಿದಿದೆ. ಆದರೆ ಶನಿಯ ಒಂದು ಸ್ಥಾನದಲ್ಲಿ ಅಂದರೆ ನಾವು ಕಳಶ ಹೂಡಿದ್ದೆ ಆದಲ್ಲಿ ಅಂತ ಬಲವಂತೂ ಇರಲ್ಲ. ಹಾಗಾಗಿ ಗುರುವಿನ ಬಲ ಅಂತ ಹೋದಾಗ ನಾವು ಸಾಕಷ್ಟು ಸಮಯ ಆಗುತ್ತೆ, ಅದು ನಮಗೆ ಅಂತ ಶುಭವಲ್ಲ. ಆಯಿತು, ಯಾವ ಸಮಯದಲ್ಲಿ ನಾವು ಕಳಶ ಉಡ್ಬೇಕು ಹಾಗೂ ಪೂಜೆಯನ್ನು ಮಾಡಬೇಕನ್ನತಕ್ಕಂಥ ಮಾಹಿತಿ ಯಾವುದಪ್ಪ ಅಂದರೆ, ಆರು ಗಂಟೆ ಎಂಟು ನಿಮಿಷದಿಂದ ಏಳು ಗಂಟೆ ಹನ್ನೊಂದು ನಿಮಿಷ ಈ ಸಮಯದಲ್ಲಿ ನಾವು ಕಳಶ ಹೂಡಿ ಹಾಗೂ ಒಂದು ಆ ಲಕ್ಷ್ಮಿಯನ್ನು ಒಂದು ಸ್ಥಾಪನೆ ಮಾಡತಕ್ಕಂಥ ಸಮಯ ಯಾವುದು, ಈ ಒಂದು ಸಮಯ ಅಷ್ಟೇ. ಆರು ಗಂಟೆ ಎಂಟು ನಿಮಿಷದಿಂದ ಹನ್ ಏಳು ಗಂಟೆ ಹನ್ನೊಂದು ಸೆಕೆಂಡ್ಸ್ ಇಷ್ಟೇ. ಇದು ತಮಗೆಲ್ಲ ಮಾಹಿತಿ ಏನಪ್ಪ ಅಂದರೆ ಯಾವ ಸಮಯ ಅನ್ನತಕ್ಕಂಥ ಮಾಹಿತಿ. ಆಯಿತು, ಸಮಯ ಏನೋ ಸಿಕ್ತು. ಆ ಒಂದು ಲಕ್ಷ್ಮಿಗೆ ಏನೆಲ್ಲ ಇಷ್ಟ, ಲಕ್ಷ್ಮಿಗೆ ಸಂಬಂಧಪಟ್ಟದಂಥ ವಸ್ತುಗಳು ನಾವು ಇಡಬೇಕಪ್ಪ ಅಂದರೆ ಏನು ಮಾಡಬೇಕು? ಲಕ್ಷ್ಮಿ ವಿಚಾರ ಬಂದಿದ ತಕ್ಷಣನೇ ತಮಗೆಲ್ಲ ಒಂದು ಮಾಹಿತಿ ಏನು ಅಂದರೆ, ಎಂಟು ಕೌಡೆಯನ್ನು ಅಂದರೆ ಅವ್ರ ಸ್ಥಾನ ಎಂಟು, ಹಾಗಾಗಿ ಎಂಟು ಕೌಡೆ ಅಂದರೆ ಆ ಕೌಡೆಯ ಭಾಗ ಅಂದರೆ ಎಷ್ಟೋ ಜನಕ್ಕೆ ಕೌಡೆ ಅಂದಿದ ತಕ್ಷಣ ಅರ್ಶ್ ಒಂದು ಬ್ರೌನಿಶ್ ಅಂದರೆ ಬ್ರೌನ್ ಕಲರ್ ಆಗಿರುವಂಥದ್ದು, ಅಂದರೆ ಎಲ್ಲರೂ ಜ್ಯೋತಿಷ್ರಾಗಿರ್ಬೋದು, ಒಂದು ಎಲ್ಲ ವಿದ್ಯೆಯನ್ನು ಕಲ್ತಂಥ ವ್ಯ ಒಂದು ಬುಡ್ಬುಡ್ಕೆ ಬುಡ್ಬುಡ್ಕೆಯವರಾಗಿರ್ಬೋದು, ಅವ್ರ ಹತ್ರನೂ ಇರೋದು ಯಾವುದಪ್ಪ ಅಂದರೆ ಬ್ರೌನ್ ಕಲರ್ ಕೌಡೆಗಳು ಇರುತ್ತೆ. ಆದರೆ ಲಕ್ಷ್ಮಿಗೆ ಸಂಬಂಧಪಟ್ಟದಂಥ ಕೌಡೆಗಳು ಯಾವುದು ಅಂದರೆ ಎಂಟು ಮುಖ ಅಂದರೆ ಎಂಟು ಕೌಡೆಗಳಲ್ಲಿ ಅರ್ಶಿನ ಭಾಗ ಇರಬೇಕು. ಅಂದ್ರೆ ಆ ಯಶ್ ಅರ್ಶಿನ ಅಂದರೆ ಒಂದು ಅರ್ಶಿಣದ ಬಣ್ಣದಲ್ಲಿ ಇರತಕ್ಕಂಥ ಕೌಡೆಯನ್ನು ನಾವು ಇಟ್ಟು ಪೂಜೆ ಮಾಡಬೇಕಾಗತ್ತೆ. ಒಂದು ಎಂಟು ಕೌಡೆ, ಇನ್ನೊಂದು ಒಂದು ಗೋಮತಿ ಚಕ್ರ ಅಂದರೆ ಹನ್ನೊಂದು ಗೋಮತಿ ಚಕ್ರವನ್ನು ನಾವು ಇಡ್ಬೋದು, ಅಥವಾ ಇಪ್ಪತ್ತೊಂದು ಗೋಮತಿ ಚಕ್ರವನ್ನು ನಾವು ಇಡ್ಬೋದು, ಅಥವಾ ನೂರ ಎಂಟು ಗೋಮತಿ ಚಕ್ರದಿಂದನೂ ಕೂಡ ಲಕ್ಷ್ಮಿಯನ್ನು ನಾವು ಪೂಜೆ ಮಾಡ್ಬೋದು. ಇದು ಎರಡನೇ ಭಾಗ. ಮತ್ತು ಮೂರನೇ ಭಾಗ ಏನು ಇಡಬೇಕು, ಒಂದು ಗೋಮತಿ ಚಕ್ರ ಆಯಿತು, ಹಾಗೂ ಲಕ್ಷ್ಮಿಗೆ ಇನ್ನೊಂದು ಇಷ್ಟಪಡುವಂಥ ವಸ್ತು ಯಾವುದಪ್ಪ ಅಂದರೆ ಅರ್ಶಿಣದ ಕೊಂಬು. ಅಂದರೆ ಆ ಅರ್ಶಿಣ ಕೊಂಬಲ್ಲಿ ಎಂಟು ಒಂದು ಭಾಗಗಳಿರಬೇಕು. ಅಂದರೆ ಹೇಗಿರಬೇಕು, ಒಂದು ಹೀಗೆ ಒಂದು ಕೊಂಬಲ್ಲಿ ಈ ರೀತಿಯಲ್ಲಿ ಅರ್ಶಿಣದ ಒಂದು ಕೊಂಬಿದೆ, ಈ ಒಂದು ಭಾಗ ಈ ರೀತಿಯಲ್ಲಿ ಎಂಟು ಮೂಲೆಯ ಥರದಲ್ಲಿ ಬಂದಂಥ ಕೊಂಬಿದ್ದರೆ ಸಿಕ್ಕಾಪಟ್ಟೆ ಒಳ್ಳೆಯದು. ಆಯಿತು, ನಮ್ಮ ತಮಗೆಲ್ಲ ಮನೆಯಲ್ಲಿ ಮುಖವಾಡ ಇದ್ದರೆ ತೊಂದರೆ ಇಲ್ಲ. ಅಥವಾ ಏನಾದರೂ ತ ಎಷ್ಟೋ ಜನಕ್ಕೆ ಏನಪ್ಪ ಅಂದರೆ ಆ ಮನೆಯಲ್ಲಿ ಒಂದು ಯಾರೋ ಒಬ್ಬ ಒಂದೇ ಅವರ ಸಂಬಂಧಿಕರು ತೀರೋಗಿರ್ತಾರೆ, ದೂರದ ಸಂಬಂಧಿಕರು ಅಥವಾ ಹತ್ತಿರದ ಸಂಬಂಧಿಕರು ಆ ವರ್ಷ ಮಾಡಿರ್ತಾರೆ, ಮುಂದಿನ ವರ್ಷ ನಾವು ಮಾಡಲಿಕ್ಕಾಗಲ್ಲ. ಆ ಒಂದು ಸಮಯ ಅಂದರೆ ಏನು ಅಂದರೆ ಎಷ್ಟೋ ಜನರಲ್ಲಿ ಏನು ಸಮಯ ಇರುತ್ತೆ ಅಂದರೆ ಮೂರು ವರ್ಷ ನಾವು ಮಾಡಂಗಿರಲ್ಲ ಅನ್ನತಕ್ಕಂಥ ಮಾಹಿತಿ ಇದೆ. ಹಾಗೂ ನಾವು ಹಬ್ಬ ಮಾಡಿದೆ ಆದರೆ ನಮಗೆ ತೊಂದರೆ ಆಗುತ್ತೆ ಅನ್ನತಕ್ಕಂಥನೂ ಮಾಹಿತಿ ಇದೆ. ಆದರೆ ತಾವು ಸ ಒಂದು ಕಳಶವನ್ನು ಮಾತ್ರನೇ ಹೂಡ್ಬೋದು. ಮತ್ತೆ ಒಂದು ಬಟ್ಟೆ ಹೇಗೆ ಒಂದು ಲಕ್ಷ್ಮಿಯನ್ನ ನಾವು ಸ್ಥಾಪನೆ ಮಾಡ್ತೀವೋ ಅದೆಲ್ಲ ವಸ್ತುಗಳನ್ನು ಮಾಡಿ ಮುಖವಾಡ ಮಾತ್ರ ಇಲ್ಲದೆ ಇರೋ ರೀತಿಯಲ್ಲೂ ಕೂಡ ನಾವು ಪೂಜೆಯನ್ನು ಮಾಡ್ಬೋದು. ನನ್ನ ಮುಂದಿನ ವಿಡಿಯೋದಲ್ಲಿ ತಮಗೆಲ್ಲ ಇನ್ನ ಕಳಶದ ಸ್ಥಾಪನೆ ಹಾಗೂ ಯಾವ ದಿಂದ ನಾವು ಪೂಜೆ ಮಾಡಬೇಕು, ಅಂದರೆ ಯಾವ ಒಂದು ರೀತಿಯಲ್ಲಿ ನಾವು ಆರತಿ ಮಾಡಿದ್ದೆ ಆದಲ್ಲಿ ಲಕ್ಷ್ಮಿಯು ತಮಗೆ ಸಾಕಷ್ಟು ಇಷ್ಟಪಡ್ತಾಳೆ ಅನ್ನತಕ್ಕಂಥ ಮಾಹಿತಿ ತಮಗೆ ನನ್ನ ಮುಂದಿನ ವಿಡಿಯೋಗೆ ತಿಳಿಸ್ತೀನಿ. ಆ ವಿಡಿಯೋಗಾಗಿ ಎಲ್ಲರೂ ಕಾಯ್ತಾ ಇರಿ. ಹಾಗೂ ಈ ವಿಡಿಯೋ ತಮ್ಗೇನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಮಸ್ಕಾರ.